ಕುಹಕಿ ಶರಣರ ದಾಸೋಹಕ್ಕೆ ಬರ್ತಾನೆ. ಶರಣರ ಮದುವೆಯಾಗಿ 12 ವರ್ಷ ಆತು, ಮಕ್ಕಳಾಗಿಲ್ಲ. ತಾವು ಮಕ್ಕಳಿಲ್ಲಾರ್ದವ್ರಿಗೆ ಮಕ್ಕಳು ಕೊಡ್ತೀರಂತ ನನಗ್ ಮಗನ ಕೊಡ್ರಿ ಅಂತ ಹೇಳಿ ಬಂದು ಸಾಷ್ಟಾಂಗ ಹಾಕಿದಾಗ ಶರಣರ ಅವನ ಕಡೆಯಿಂದ 1000 ರೂಪಾಯಿನೂ ಕೇಳಿಲ್ಲ, ಉತ್ತತ್ತಿ ಕೊಟ್ರು. ಆ ಉತ್ತತ್ತಿನ ಅವ್ರು ಎದುರಿಗೆ ಗಬಗಬ ತಿಂದ, ತಿಂದು ನಗ್ಲಿಕ್ಕತ್ತ. ನಕ್ ಮ್ಯಾಲೆ ನಾನು ಹೆಣ್ಣಲ್ಲ ಗಂಡು ಅಂತ ಸೀರೆ ತೆಗಿಲಾಕ ಹೋಗ್ತಾನೆ. ಹೆಣ್ಣಿನ ಎಲ್ಲ ಲಕ್ಷಣಗಳು ಅವನಿಗೆ ಬಂದಿದ್ದು, ಹೊಟ್ಟೆ ಬಂದಿತ್ತು. ನೋಡಪ್ಪ, ನೀವು ಉತ್ತತ್ತಿ ಕೇಳದಿ ಕೊಟ್ಟ, ತಿಂದಿದಿ, ಈಗ ನಿನ್ನ ಹೊಟ್ಟೆಯೊಳಗೆ ಗಂಡು ಮಗು ಅದ, ಹಡಿಯುವುದು ಒಂದೇ ಕೆಲಸ, ಬೇರೆ ಇಲ್ಲ ಅಂತ ಹೇಳಿದ್ರು. ಹೊಟ್ಟೆ ತ್ರಾಸಾಗಿ, ಮೈಯಾಗ ಸಂಕಟಾಗಿ, ಅಪಾದ ಮಸ್ತಕದಿಂದ ಉರಿಯಾಗಿ ಶರಣರ ಮಠದಾಗ ಬಿದ್ದು ಒದ್ದಾಡ್ಲಿಕ್ಕತ್ತ. ನಿನ್ನೆ ಹೇಳಿದ ಹಾಗೆ ಕುಹಕತನಕ್ಕೆ ಜೊತೆಯಾಗಿ ಬಂದಿರತಕ್ಕಂಥವರು ಯಾರು ನಿಲ್ಲೋದಿಲ್ಲ. ಮದುವೆಗೆ ಬಂದವರು ಮದುವೆ ಬಹಳ ಚಂದ ಆದ್ರೆ ಪೂರಾ ಆಯಾರಿ ನೋಟ್ಬುಕ್ ಕೊಟ್ಟು ಹೋಗುತ್ತನ ನಿಮ್ ಮುಂದೆ ಇರ್ತಾರ. ಒಂದ್ ಕಪ್ ಚಾ ಮಾಡುವ ಕುಡಿದು ಹೋಗ್ತೀನಿ ಅಂತಾರ. ಯಾಕ ಶಿಸ್ತು ಬಾಗ್ಲು ಸಿಕ್ಕೈತಿ, ಮಾತು ಹಚ್ಚಿಬಿಟ್ಟಾರ ನಮ್ಮ ಅವುಗಳು. ಅವರು ಈ ಮಾತುಗಳ ಕಿಮ್ಮತ್ ಇರ್ತಾವು. ಮದ್ವಿ ಬಾಳ ಚಂದ ನಡೀತಂದ್ರ ಎಲ್ರೂ ಚಂದನ ಇರ್ತಾರ. ಮದ್ವ್ಯಾಗ ಅಡಿಗೆ ಅಸ್ತವ್ಯಸ್ತ ಆಗಿತ್ತಂದ್ರ ಊಟ ಸಹಿತ ಮಾಡ್ಲಾರ್ದ ಹೋಗ್ತಾರ. ಒಬ್ರನ್ನು ಅಟ್ಟ ಬೇಕು. ಸಜ್ಜಾಗಿ ಇದ್ದಲಿಗೆ ಕರೆಸ್ಬೇಕಾಗಿತ್ತು, ಸಾರು ಭರ್ಜರಿ ಮಾಡ್ತಾರ. ಇವು ಯಾವ್ದವ್ರನ್ನ ಕರೆಸ್ಯಾವ ಇವು ಅಂದ್ರ ಊಟ ಮಾಡ್ಲಾರ ಹೋಗ್ಬಿಡ್ತಾರ. ಮತ್ತೆ ಹೆಣ್ಣವ್ರು ಕೆಟ್ಟ ಜಗಳ ಗಂಟಿದ್ರು, ಹೆಜ್ಜೆ ಹೆಜ್ಜೆಗೆ ಜಗಳ ತೆಗ್ಯಾಕತ್ರು. ಅರ್ಶನ ಹಚ್ಚಾಗ ಆ ಸುರ್ಯಾಗ ಒಳಗೆ ಬಂದು ಜಗಳ ತೆಗೆದ್ರು, ಮುಖ ಗಂಟ್ ಹಾಕಿದ್ರು, ಮೂಗು ಮುರ್ಕೊಳಕತ್ರು ಅಂದ್ರ ಅವಾಗೂ ಮಂದಿ ಇರಂಗಿಲ್ಲ. ಮತ್ತೇನ್ರ ಜರ ಹುಡುಗಿ ಹುಡುಗ ಯಾವಾದ್ರ ಒಂದು ಒಗ್ಗಾಲಿ ಒಗದು ಏನಾರ ಒಂದಟ್ಟು ಕೆಟ್ಟು ಅಂದ್ರ ಕಾರಣ ಕೆಟ್ಟಂತ ಮನೆಯವರೇ ಮರಗಬೇಕು ಹೊರತು ಇನ್ಯಾರು ನಿಮ್ ಜೊತೆ ಮರಕಕ್ಕಿರುವುದಿಲ್ಲ. ದುಃಖಕ್ಕೆ ಯಾರು ಸಂಗಡ ಬರುವುದಿಲ್ಲ, ಸುಖಕ್ಕ ಇರ್ಬಿ ಬೆಲ್ಲ ಇರ್ಬಿ ಹತ್ತದಂಗ ಜನ ಹತ್ತಾರ. ಅದಕ್ಕ ಸಮಾಜದ ಮುಂದ ನಮ್ಮ ದುಃಖವನ್ನು ತೋಡ್ಕೋಬಾರ್ದು, ನಮ್ಮ ಸಂತೋಷವನ್ನು ತೋಡ್ಕೋಬೇಕು. ನಮ್ಮ ಸಂಕಲ್ಪ ಸದಾ ಖುಷಿಯಂತಿರ್ಬೇಕು. ಯಾರಿಗೂ ನನ್ನಲ್ಲಿ ಇಲ್ಲ, ನಾನು ಬಡವಿ, ನಾನು ಬಡವ, ನಾನು ದುಃಖದ ಅನ್ನುವಂತ ಅಳುಲನ್ನ ಯಾರ ಮುಂದೂ ತೋಡ್ಕೋಬೇಡ್ರಿ. ಯಾರು ನಿಮ್ ಜೊತೆ ಬರುವುದಿಲ್ಲ. ನಿಮ್ಮ ಕಷ್ಟ ನಿಮ್ ಜೊತೆ, ನೀವು ಮಾಡಿರ್ತಕ್ಕಂಥ ಪುಣ್ಯ ಮಾತ್ರ ಕೊನೆವರೆಗೆ ನಿಮ್ ಜೊತೆ ಬರ್ತದೆ ಅನ್ನುವಂತ ಸಂದೇಶವನ್ನು ಕೊಡ್ತಾ, ಈ ಮನುಷ್ಯ ನಾಟಕ ಮಾಡಿದ್ನಲ್ಲ, ಅವ್ರ ತಾಯಿ ತಂದೆ ಬಂದು ಶರಣರ ಪಾದಕ್ಕೆ ಬಿದ್ದು ಶರಣ ಕಾಪಾಡ್ಬೇಕಂದಾಗ ಶರಣರು ಅವ್ರ ಹೊಟ್ಟೆ ಮೇಲೆ ಕೈಯಾಡಿಸಿದಾಗ ಆ ಗರ್ಭ ಕರಿಗೆ ಹೋಗ್ತದೆ. ಆತ ತಪ್ಪಾಯ್ತು ಅಂತ ಶರಣರ ಪಾದಕ್ಕೆ ಬಿದ್ದು ಕ್ಷಮಾ ಕೇಳ್ತಾನಂತ. ಹೀಗೆ ಅನಂತ ಲೀಲೆಗಳಿಂದ ಮೆರಿತಾ ಇರ್ತಕ್ಕಂಥ ಶರಣರ ಹತ್ರ ಬರೇ ಇಂಥವರೇ ಬರುವುದಿಲ್ಲ, ಕಳ್ಳರು ಬರ್ತಾರ, ಕಾಕರು ಬರ್ತಾರ. ಅದನ್ನೆಲ್ಲ ಕೇಳೋಕ್ಕಿಂತ ಮುಂಚೆ ನಮ್ಮ ಗಾನ ಕೋಗಿಲೆ ಒಂದು ಗಾನವನ್ನ ಹರಿಸ್ತದೆ, ನಾವೆಲ್ಲ ಕೇಳೋಣ.